ಉಪಚುನಾವಣೆಯಲ್ಲಿ ಸೋಲಾದ ನಂತರ ಜೆಡಿಎಸ್ನಲ್ಲಿ ಅಸಮಾಧಾನ ಹೊಂದಿರುವ ಶಾಸಕರು ಕಾಂಗ್ರೆಸ್ ಸೇರುತ್ತಾರೆ ಎಂಬ ಸದ್ದು ಜೋರಾಗಿ ಕೇಳುತ್ತಿದೆ. ದಳಪತಿಗಳ ಕೋಟೆಯಲ್ಲಿ ಗೆದ್ದಿರುವ ಸಿಪಿ ಯೋಗೇಶ್ವರ್ ಅವಕಾಶ ಕೊಟ್ಟರೆ ಇಡೀ ಜೆಡಿಎಸ್ ಶಾಸಕರನ್ನು ಕಾಂಗ್ರೆಸ್ಗೆ ಎಳೆದುಕೊಂಡು ಬರುತ್ತೇನೆ ಎಂದು ಹೇಳಿದ ಮಾತು ಹೊಸ ಸಂಚಲನ ಮೂಡಿಸಿದೆ. ಹೌದು, ಅಸಮಾಧಾನಿತ ಶಾಸಕರನ್ನು ಸೆಳೆಯುವುದರಲ್ಲಿ ಸೈನಿಕ ಪಂಟರಾಗಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಡಿಯೂರಪ್ಪ ಸಿಎಂ ಆಗಿದ್ದ ವೇಳೆ ಆಪರೇಷನ್ ಕಮಲದಲ್ಲಿ ಸಿಪಿ ಯೋಗೇಶ್ವರ್ ಹೆಸರು ಮುಂಚೂಣಿಯಲ್ಲಿತ್ತು. ಹದಿನೇಳು ಶಾಸಕರನ್ನು ಬಿಜೆಪಿಗೆ ಕರೆದುಕೊಂಡು ಬಂದು ಬಿಎಸ್ವೈ ಅನ್ನು ಸಿಎಂ ಮಾಡಿದ್ದು ಇದೇ ಯೋಗೇಶ್ವರ್. ಹೀಗಾಗಿ ಇವರ ಹೇಳಿಕೆ ಭಾರಿ ಸಂಚಲನ ಮೂಡಿಸಿದೆ. ಜೆಡಿಎಸ್ ನಿರ್ನಾಮ ಮಾಡಬೇಕು ಎನ್ನುವ ಸಿದ್ದರಾಮಯ್ಯ ಅಭಿಲಾಷೆಗೆ ಚನ್ನಪಟ್ಟಣ ಗೆಲುವು ಪುಷ್ಟಿ ಕೊಟ್ಟಿದ್ದು ಆಪರೇಷನ್ ಕಾಂಗ್ರೆಸ್ ಆಗುತ್ತಾ ಎಂಬ ಕುತೂಹಲ ಮೂಡಿಸಿದೆ. ಇನ್ನು ಈ ವಿಚಾರವಾಗಿ ಜೆಡಿಎಸ್ ಶಾಸಕರು ಸುದ್ದಿಗೋಷ್ಠಿ ಮಾಡಿ ನಾವು ಯಾರೂ ಪಕ್ಷ ಬಿಡುವುದಿಲ್ಲ ಅಂದಿದ್ದಾರೆ. ಶಾಸಕರ ಖರೀದಿ ಸುಳಿವು ನೀಡುತ್ತಿದ್ದಂತೆ ಜೆಡಿಎಸ್ ಶಾಸಕರು ಬಹಿರಂಗವಾಗಿ ಸ್ಫೋಟಗೊಳ್ಳುತ್ತಿದ್ದು ಸುದ್ದಿಗೋಷ್ಠಿ ಮಾಡಿ ಶಕ್ತಿ ಪ್ರದರ್ಶಿಸಿದ್ದಾರೆ. ನಾವ್ಯಾರೂ ಖರೀದಿ ಆಗಲ್ಲ, ಇಲ್ಲಿ ಇದ್ದುಕೊಂಡೇ ಕುಮಾರಸ್ವಾಮಿ ಕೈಯನ್ನು ಬಲಪಡಿಸುತ್ತೇವೆ ಎಂದಿದ್ದು ಯೋಗೇಶ್ವರ್ ಹೇಳಿಕೆ ವಿರುದ್ಧ ಕಿಡಿಕಾರಿದ್ದಾರೆ. ಆದರೆ ಈ ಸುದ್ದಿಗೋಷ್ಠಿಗೆ ಕೆಲವು ಶಾಸಕರು ಗೈರಾಗಿದ್ದು ಮತ್ತಷ್ಟು ಕುತೂಹಲ ಮೂಡಿಸಿದೆ. ಇದು One Minute Politics.